ಸರ್, ಭಗವದ್ಗೀತೆಯಲ್ಲಿ ಹೇಳ್ತಾರಲ್ವಾ, ಅನಾಸಕ್ತಿಯಿಂದ ಕರ್ಮ ಮಾಡ್ಬೇಕು ಅಂತ. ಆದರೆ ನಮಗೆ ನಮ್ಮ ಗುರಿ ಗೊತ್ತಿಲ್ಲ ಅಂದ್ರೆ ಹೇಗೆ ಮಾಡೋದು?
ಭಗವದ್ಗೀತೆ ಇದನ್ನ ಹೇಳೇ ಇಲ್ಲ. ಎಲ್ಲ ಸಮಸ್ಯೆ ಇಲ್ಲಿಯೇ ಶುರುವಾಗತ್ತೆ. ನೀವು ಯಾವ ಡಿಪಾರ್ಟ್ಮೆಂಟ್ನವರು? ಮೆಕ್ಯಾನಿಕಲ್. ಇಲ್ಲಿ ಕಂಪ್ಯೂಟರ್ ಸೈನ್ಸ್ನವರು ಯಾರಾದರೂ ಇದ್ದೀರಾ? ನಿಮ್ಮ ಯಾವುದಾದರೂ ಪುಸ್ತಕದ ಆಥರ್ ಅಥವಾ ಪುಸ್ತಕದ ಹೆಸರನ್ನ ಹೇಳಿ ನೋಡೋಣ.
Sir, Morris Mano, Computer architecture.
Morris Mano, computer architecture. ಹಾಗಾದ್ರೆ ಮಾರಿಸ್ ಮಾನೋ ಬಗ್ಗೆ ಏನಾದರೂ ಹೇಳಿ. ಎಲ್ಲಿ ಹೋದ್ರಿ ನೀವು? ಎಲ್ಲಿದ್ದೀರಿ? ಮಾರಿಸ್ ಮಾನೋನಲ್ಲಿ ಕಂಪ್ಯೂಟರ್ ಆರ್ಕಿಟೆಕ್ಚರ್ನಲ್ಲಿ ಏನು ಬರೆದಿದೆಯೋ ಅದೇ ಉತ್ತರ. ಇಲ್ಲಿ ನೀವು ಮೂಕವಾಗಿ ನಿಂತು ಬಿಡ್ತೀರಿ, ಯಾಕಂದ್ರೆ ನೀವು ಪುಸ್ತಕ ಓದಿಲ್ಲ. ಓದಿಲ್ಲ ಅಲ್ವಾ? ಹಾಗಾದ್ರೆ ಓದದೇ ಇರುವ ಬಗ್ಗೆ ದಾವೆ ಯಾಕೆ ಮಾಡಬೇಕು? ಭಗವದ್ಗೀತೆಯನ್ನ ನಾವು ಸಂಪೂರ್ಣವಾಗಿ ಹುಡುಗಾಟ ಮಾಡಿದೀವಿ. ಪ್ರತಿಯೊಬ್ಬರಿಗೂ ಅದರಲ್ಲಿ ಏನು ಬರೆದಿದೆ ಅಂತ ಗೊತ್ತು. ಹಾಗಾದ್ರೆ ಇಲ್ಲಿ ಕಂಪ್ಯೂಟರ್ ಆರ್ಕಿಟೆಕ್ಚರ್ನಲ್ಲಿ ಏನು ಬರೆದಿದೆ ಅಂತಾನೂ ಗೊತ್ತಿರಬೇಕು. ಓದಿದ್ದು ಎರಡೂ ಪುಸ್ತಕಗಳನ್ನು ಅಲ್ಲ ಅಲ್ವಾ? ಹಾಗಾಗಿ ಓದದೇ ಇದ್ದರೂ ಗೀತೆ ಗೊತ್ತಿದ್ದಂತೆ ಓದದೇ ಇದ್ದರೂ ಕಂಪ್ಯೂಟರ್ ಆರ್ಕಿಟೆಕ್ಚರ್ ಸಹ ಗೊತ್ತಿರಬೇಕು. ಭಗವದ್ಗೀತೆ ಕರ್ಮಕ್ಕಿಂತ ಕರ್ತೃವಿನ ಬಗ್ಗೆ ಹೆಚ್ಚು ಮಾತನಾಡುತ್ತೆ. ಕರ್ತೃವಿನ ಬಗ್ಗೆ. ಕರ್ತೃ ಸರಿಯಾಗಿದ್ದರೆ ಕರ್ಮ ತನ್ನಿಂದ ತಾನೇ ಸರಿಯಾಗತ್ತೆ. ಭಗವದ್ಗೀತೆ ಕರ್ಮದ ಬಗ್ಗೆ ಮಾತನಾಡೋದಿಲ್ಲ. ಕರ್ಮದಲ್ಲಿ ನೀನು ಯಾವ ನಿರ್ಲಿಪ್ತತೆಯನ್ನ ತರುತ್ತೀಯಾ? ಅಂಟಿಕೊಳ್ಳುವವನು ಯಾರು? ಕರ್ತೃ. ಯಾರು Doer ಇದ್ದಾನೋ ಆ Ego, the doing ego, ಅದೇ ಅಂಟಿಕೊಳ್ಳುತ್ತೆ. ಯಾವುದಕ್ಕೆ ಅಂಟಿಕೊಳ್ಳುತ್ತೆ? ಅದು ತನ್ನ ಆಬ್ಜೆಕ್ಟ್ಗೂ ಅಂಟಿಕೊಳ್ಳುತ್ತೆ. Object ಜೊತೆಗಿನ ಅದರ ಸಂಬಂಧ, ಮುಂದೆ ಅದರ ಪರಿಣಾಮ ಏನು ಬರುತ್ತೆ, ಅದರಿಂದ ಏನು ಸುಖ ಸಿಗತ್ತೆ, ಅದಕ್ಕೂ ಸಹ ಅಂಟಿಕೊಳ್ಳುತ್ತೆ, the result of ಆಕ್ಷನ್ಗೆ. ಹಾಗಾಗಿ ಅನಾಸಕ್ತಿಯಿಂದ ಕರ್ಮ ಮಾಡಿ ಅಂದ್ರೆ ಏನು? ಯಾವುದೇ ಕರ್ಮ ಮಾಡಿ. ನಾವು ಕೃಷ್ಣನನ್ನ ಸ್ವಲ್ಪ ಗಂಭೀರವಾಗಿ ತೆಗೆದುಕೊಳ್ಳೋಣ. ಸ್ವಲ್ಪವಾದರೂ ಅವರು ದೇವರು ಇತ್ಯಾದಿ ನಂತರದಲ್ಲಿ ಅವರು ಮೊದಲು ಟಾಪ್ ಕ್ಲಾಸ್ ಫಿಲಾಸಫರ್ ಮತ್ತು ನಾವು ಅವರನ್ನ ಓದಬೇಕು. ನಾವು ಪೂಜಿಸುತ್ತಲೇ ಉಳಿದು ಬಿಟ್ಟೆವು, ಕೇವಲ ಪೂಜಿಸುತ್ತಲೇ ಉಳಿದು ಬಿಟ್ಟೆವು ಮತ್ತು ಮೊಸರು ಕಲ್ಲು ಸಕ್ಕರೆ ಪಾಯಸ ನೆಕ್ಕುತ್ತಲೇ ಉಳಿದು ಬಿಟ್ವಿ. ಇದನ್ನೇ ಮಾಡಿದ್ದೇವೆ ಅಲ್ವಾ? ಓದಿಲ್ಲ. ಓದಿಲ್ಲ ಎಂದು ಅವರು ಏನು ಹೇಳಲು ಬಯಸುತ್ತಿದ್ದಾರೆ ಅಂತ. ನೀವು ಯಾವುದನ್ನ ಓದಿಲ್ಲ, ಯಾವುದರ ಬಗ್ಗೆ ಅರಿತುಕೊಂಡಿಲ್ಲ, ಅದರ ಬಗ್ಗೆ ಯಾರಾದರೂ ಹೇಗೆ ದಾವೆ ಮಾಡ್ತಾರೆ ಹೇಳಿ? ಮತ್ತು ಇವರು ನಿಮಗೆ ಪುಸ್ತಕ ಕೊಟ್ಟಿಲ್ಲ ಅಂತಲೂ ಅಲ್ಲ. ಯಾರಾದರೂ ನಿಮಗೆ ಪುಸ್ತಕವನ್ನ ಕೊಟ್ಟರೆ ಅವರು ಏನು ಬಯಸ್ತಾರೆ? ಅದನ್ನ ಪೂಜಿಸಬೇಕಾ ಅಥವಾ ಓದಬೇಕಾ? ಹಾಗಾದ್ರೆ ಭಗವದ್ಗೀತೆ ಇದ್ದರೆ ಅದು ಏಕೆ? ಹಾಗಾದ್ರೆ ಯಾಕೆ ಓದಿಲ್ಲ?